ಇವ್ರ ವಿಷಯವಾಗಿ ಒಂದೇ ಒಂದು ವಿಷಯ ಹೇಳ್ತೀನಿ
ಯಾಕೆಂದರೆ ಅದು
ಹಾಂ ಸರ್.
ಮೇಡಮ್. ಆಟೋ ಚಾಲಕರಾಗಲಿ ಕ್ಯಾಬ್ ಚಾಲಕರಾಗಬೇಕಂದ್ರೆ ಡೊಮಿಸೈಲ್ ರೂಲ್ ಇದೆ.
ಹ್ಞೂ
ಹತ್ತು ವರ್ಷ ಅವನು ಈ ರಾಜ್ಯದಲ್ಲಿ ಬಾಳಿರ್ಬೇಕು, ಬದುಕಿರ್ಬೇಕು, kannada ಭಾಷೆ ಬರಬೇಕು ಅವನಿಗೆ ಕಡ್ಡಾಯವಾಗಿ. ಇದನ್ನು ವೆರಿಫಿಕೇಶನ್ ಮಾಡ್ಕೊಡೋದು ಯಾರು? ಪೊಲೀಸರು. ಪೊಲೀಸರು ಏನು ಮಾಡ್ಬಿಡ್ತಾರೆ, ಕೆಲವರು ಕೆಳ ದರ್ಜೆನಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಮಾಡ್ತಾರೆ, ಈ ಯಾರಾದರೂ ಏನಾದರೂ ಕೊಟ್ಟರೆ ಈಸ್ಕೊಂಬಿಟ್ಟು, ಇವತ್ತು ನೀವು ಮಹದೇವಪುರದಲ್ಲಿ ಹೋಯ್ತು ಅಂತ ಹೇಳಿದ್ರೆ ಐನೂರು ಜನ ಬಿಹಾರಿಗಳಿಗೆ ಡೊಮಿಸೈಲ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇವನಿಗೆ kannada ಬರುತ್ತೆ, ಇವನು ಇಷ್ಟು ವರ್ಷದಿಂದ ಇಲ್ಲಿ ವಾಸವಾಗಿದ್ದಾನೆ ಅಂತೇಳಿ. ಸೆಕ್ಯೂರಿಟಿ ಕೆಲಸ ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಕ್ಯಾಬ್ ಚಾಲಕರು ಇರ್ಬೋದು, ಇವ್ರು ಆಗ್ಬೇಕಂತ ಹೇಳಿದ್ರೆ ಡೊಮಿಸೈಲ್ ಸರ್ಟಿಫಿಕೇಟ್ ಕೊಡಬೇಕು.
ನಮ್ಮ
ಅದಿಲ್ಲದೆ ಇವ್ರಿಗೆ ಪರ್ಮಿಟ್ ಕೊಡೋದಿಲ್ಲ.
ನಮ್ಮ ಆಟೋ ಚಾಲಕರಿಗೆ ಅನ್ಯಾಯ, ಕ್ಯಾಬ್ ಚಾಲಕರಿಗೆ ಅನ್ಯಾಯ ಆಗ್ತಾ ಇರೋದು ಏನಂದರೆ, ಅವ್ರಿಗೆ ಪೊಲೀಸ್ ವೆರಿಫಿಕೇಷನು ಇರಲ್ಲ, ಒಂದು ಡಿ ಎಲ್ಲು ಇರಲ್ಲ, ಒಂದು ಯೂನಿಫಾರಮ್ ಹಾಕಲ್ಲ, ಒಂದು ಕಾನೂನು ಪ್ರಕಾರವಾಗಿ ಒಂದು ನೀತಿ ನಿಯಮಗಳು ಒಂದು ಕ ಅರಿವೇ ಇಲ್ಲ ಅವ್ರಿಗೆ.
ಹಾಗಿದ್ರೆ
ಒಂದು ಯಾವ ರೀತಿ ಅಂದರೆ ನೈಟ್ ಪ್ಯಾಂಟಲ್ಲಿ ಬರೋದು, ಮತ್ತು ಅವ್ರಿಗೆ ಡಿ ಎಲ್ ಇಲ್ಲ, ಒಂದು ಪೊಲೀಸ್ ವೆರಿಫಿಕೇಷನ್ ಇಲ್ಲ,
ಇರಲಿ ಇರಲಿ ಸರ್. ಅದೇನ ಸರ್ ಅದೇನಂತಿದ್ರಿ ರೂಲ್ ಏನೋ ಹೇಳ್ತಿದ್ರಿ?
ಡೊಮಿಸೈಲ್ ರೂಲ್ ಹತ್ತು ವರ್ಷ ಇಲ್ಲಿ ಅವ್ರು
ಎಲ್ಲ ಕುಮ್ಮಕ್ಕು ಮೇಡಮ್ ಇದು.
ಹ್ಞೂ
ವಾಸವಾಗಿರ್ಬೇಕಾಗತ್ತೆ ಮೇಡಮ್. ಹಾಗಿದ್ರೆ ಮಾತ್ರನೇ ಇವ್ರಿಗೊಂದು ಇದನ್ನ ಕೊಡ್ತಾರೆ, ಸರ್ಟಿಫಿಕೇಟ್ ಕೊಡ್ತಾರೆ. ನೀವು ಆಟೋದಲ್ಲಿ ನೋಡಿರ್ಬೋದು, ಹಿಂದೆ ಅಂಟಿಸಿರ್ತಾರೆ,
ಹ್ಞೂ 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 ಹ್ಞೂ
ಡಿಸ್ಪ್ಲೇ ಡಿಸ್ಪ್ಲೇ ಡಿಸ್ಪ್ಲೇ
ಕ್ಯಾಬಲ್ಲಿ ನೋಡಿರ್ಬೋದು, ಡಿಸ್ಪ್ಲೇ ಮಾಡಿರ್ತಾರೆ, ಬ್ಯಾಡ್ಜ್ ಕೊಟ್ಟಿರ್ತಾರೆ.
ಬ್ಯಾಡ್ಜ್ ಕೊಟ್ಟಿರ್ತಾರೆ.
ಬ್ಯಾಡ್ಜ್ ಕೊಡ್ಬೇಕಂತ ಹೇಳಿದ್ರೆ ಇವನು ಅಲ್ಲಿ ಹತ್ತು ವರ್ಷ ಇಲ್ಲಿ ಇರಬೇಕು, ಅವನು ಎಲ್ಲಿಂದಾದ್ರೂ ಬರಲಿ, ಹತ್ತು ವರ್ಷ ಈ ನೆಲದಲ್ಲಿ ಅವನು ಇರಬೇಕು, ವಾಸವಾಗಿರ್ಬೇಕು.
ಹೌದು,
ಎಷ್ಟು ಜನ ಕ್ಯಾಬ್ ಅವರು kannada ಮಾತಾಡ್ತಾರೆ ಸರ್?
ಹೌದು, ಅಂದ್ರೆ
ಈ ಒಳ್ಳೆ
ಏನಿಲ್ಲ ಅವ್ರದ್ದು I D ಪ್ರೂಫೇ ಇಲ್ಲ ಅವ್ರದ್ದು.
ಅಲ್ಲಲ್ಲ,
ಮಾತಾಡಕ್ಕೆ ಬರಲ್ಲ
ಇತ್ತೀಚೆ
ಅದನ್ನೇ
ಅವ್ರಿಗೆ.
ಇತ್ತೀಚೆಗೆ
ಹೇಳ್ತಿರೋದು ಮೇಡಮ್.
ಹಾಂ
ಏನಾಗ್ತಿದೆ ಅಂತ ಹೇಳಿದ್ರೆ,
ಗುರುದೇವ್ ಗುರುದೇವ್ ಸರ್, ನೀವು ತಾವು
ಇಲ್ಲ ಇಲ್ಲ, ಒಂದ್ ನಿಮಿಷ.
ಅದು
ಹೇಳ್ದಂಗೆ
ಡೊಮಿಸೈಲ್ ರೂಲ್ ಅನ್ನೋದು ಕಡ್ಡಾಯವಾಗಿದೆ.
ಏನಾಗಿದೆ ಗೊತ್ತಾ ಮೇಡಮ್, ಈ ತುಂಬಾ ಕ್ರೈಮ್.
ಹಾಂ
ಇದನ್ನ ಬೋಗಸ್ ಮಾಡಿ ಸಾರಿಗೆ ಇಲಾಖೆಯವರು, ಪೊಲೀಸ್ ಅವರು ಅನುಕೂಲ
ಆ
ಹಾಂ, ಕೊಡ್ತಾ ಇದ್ದಾರೆ
ಮಾಡ್ಕೊಡ್ತಿದ್ದಾರೆ ಅವ್ರಿಗೆ.
ಮೇನು
ಕೊಡ್ತಾ
ಮತ್ತೆ
ಇತ್ತೀಚೆಗೆ ಏನಾಗಿದೆ ಗೊತ್ತಾ
ಇದ್ದಾರೆ ಖಂಡಿತ
ಒಂದೇ ನಿಮಿಷ ಮೇಡಮ್,
ಮೇಡಮ್ ಇದು
ಖಂಡಿತ ಅದು ಸತ್ಯ ಅದು
ಇದೇ ಒಂದು ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಹುಡುಗಿ ಕಂಪ್ಲೇಂಟ್ ಕೊಟ್ಟಿದ್ಲು. ಇಲ್ಲಿ ನಮ್ಮ ಚಂದನ್ ಅಂತ ಹೇಳ್ಬಿಟ್ಟು ಎ ಸಿ ಪಿ ಅವರು ಇದ್ದಾರೆ. ಮೇಲ್ಗಡೆ ಅಧಿಕಾರಿಗಳಿಂದ ಫೋನ್ ಬರುತ್ತೆ, ನಮ್ಮ ಹಿಂದಿಯವ್ರಿಗೆ ಅನ್ಯಾಯ ಆಗಿದೆ, I P S ಅಧಿಕಾರಿಗಳು, I A S ಅಧಿಕಾರಿಗಳು ಇವತ್ತು ಉತ್ತರ ಪ್ರದೇಶದಿಂದ, ಉತ್ತರ ಭಾರತದಿಂದ ಬಂದಂಥ ಇವ್ರದ್ದು ಒಂದು ದೊಡ್ಡ ಸಮೂಹ ಏನಿದೆ ಅಧಿಕಾರಿಗಳು, ಒಬ್ರು D G A D G phone ಮಾಡ್ತಾರೆ, ಏ ನೋಡ್ರಿ ಆ ಹೆಣ್ಮಗಳು ಉತ್ತರ ಭಾರತದಿಂದ ಬಂದಿದ್ದಾಳೆ, ಅವ್ರಿಗೆ ಸರ್ ಇಲ್ಲ ಸರ್ ಆ ಹೆಣ್ಮಗಳದ್ದು ತಪ್ಪಿದೆ, ನಮ್ಮ ಆಟೋ ಡ್ರೈವರ್ದು ಏನೋ ತಪ್ಪಿಲ್ಲ ಅಂತೇಳಿ ನಮ್ಮಲ್ಲಿ ಇರೋಂಥ ಇನ್ಸ್ಪೆಕ್ಟರ್ಗಳು ಎ ಸಿ ಪಿಗಳು ಹೇಳಿದ್ರೆ ಕೇಳಲ್ಲ.
ಹ್ಞೂ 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 ಹ್ಞೂ
ಏಯ್ ನಾನು ಹೇಳಿದ್ದೀನಿ ಸೀನಿಯರ್ ಆಫೀಸರು ಆಟೋ ಡ್ರೈವರ್ ಮೇಲೆ ಕೇಸ್ ಹಾಕು.
ಅಷ್ಟೇ ಆಗ್ತಾ ಇರೋದೇ ಅದು.
ಹೀಗಾಗಿ ಅದು ಯಾವ ಕೇಸು? ಕಳ್ತನ, ದರೋಡೆ, ಆಮೇಲೆ ಏನು ಮಹಿಳೆಯರಿಗೆ ರಕ್ಷಣೆ ಕೊಡೋಕ್ಕೆ ಒಂದಷ್ಟು ಕಾನೂನುಗಳಿದೆ, ಆ ಕೇಸ್ಗಳೆಲ್ಲ ಆಟೋ ಡ್ರೈವರ್ಗಳು ಮಾಡ.
ಹ್ಞೂ,
ಅವ್ನು ಬಡವ, ಅವನು ಏನು ಮಾಡ್ತಾನೆ ಅವನು?
ಏನು ಮಾಡ್ತಾನೆ ಏನು ಪಾಪ ಅವ್ರು ಮಾತಾಡೋಕ್ಕೆ.
ನಾವು ಇದೇ ಆಟೋ ಡ್ರೈವರ್ ಪರವಾಗಿ ನಾವೆಲ್ಲ ಹೋಗೋ ಇದು ಮಾಡಿದ್ವಿ, ಕೇಸ್ ಹಾಕ್ಬಿಟ್ಟಿದ್ದಾರೆ ಸರ್, ನಾವೇನು ಮಾಡೋಕ್ಕಾಗೋದಿಲ್ಲ, ಮೇಲ್ಗಡೆ ಇರೋ ಅಧಿಕಾರಿಗಳು ನೇರವಾಗಿ ಫೋನ್ ಮಾಡ್ತಾರೆ.
ಹೌದು,
ಆಮೇಲೆ ಗೃಹ
ಆಮೇಲೆ
ಅಂದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ, I P S ಅಧಿಕಾರಿಗಳಿರ್ಬೋದು, I A S ಅಧಿಕಾರಿಗಳಿರ್ಬೋದು, ಇವರು ನೂರಕ್ಕೆ ನೂರು ಪ್ರತಿಶತ ಈ ಉತ್ತರ ಭಾರತದವ್ರಿಗೆ
ಸಚಿವರು ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಬೇಕು ಮೇಡಮ್.
ಸಪೋರ್ಟ್ ಸಪೋರ್ಟ್
ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ ಅವ್ರ ಎಲ್ಲ ವಿಷಯದಲ್ಲೂ ಕೂಡ.
ಮೇಡಮ್, ಎರಡ್ ಸಾವಿರದ
ಮುಖ್ಯವಾಗಿ ಅವ್ರಿಗೆ ರಕ್ಷಣೆ ಸಿಗ್ತಿರೋದನ್ನೇ ಮೇಲ್ಗಡೆಯಿಂದ ದೊಡ್ಡ ಅಧಿಕಾರಿಗಳಿಂದ.
ಹೌದು,
ಆಮೇಲೆ ಗೃಹ ಸಚಿವರು
ನಮ್ಮ ರಾಜಕಾರಣಿಗಳು ಹೆಂಗಿದ್ದಾರೆ ಅಂತ ಹೇಳಿದ್ರೆ ಈ ಅಧಿಕಾರಿಗಳು ಹೇಳ್ದಂಗೆ ಕೇಳ್ತಾರೆ.
ಖಂಡಿತ
ಯಾಕಂದ್ರೆ ಇವ್ರಿಗೆ ಕಾನೂನು ಗೊತ್ತಿಲ್ಲ ಅರ್ಧ ಜನಕ್ಕೆ.
ಕರೆಕ್ಟ್.
ಎಲ್ಲೋ ಸಿದ್ದರಾಮಯ್ಯನಂತವ್ರಿಗೆ, ಡಿ ಕೆ ಶಿವಕುಮಾರ್ ಅಂತವ್ರಿಗೆ, ಮಹಾದೇವಪ್ಪ ಅಂತವ್ರಿಗೆ, ನಮ್ಮ ಪರಮೇಶ್ವರ್ ಅಂತವ್ರಿಗೆ ಒಂದಷ್ಟು ಕಾನೂನು ಗೊತ್ತು. ಅದು ಬಿಟ್ಟರೆ ಉಳಿದಂಥ ಸಚಿವರಿಗಾಗ್ಲಿ ನಮ್ಮ ಎಮ್ ಎಲ್ ಎಗಳಿಗಾಗ್ಲಿ ಯಾರಿಗೂ ಕೂಡ ಕಾನೂನು ಅರಿವಿಲ್ಲ.
ಆಯ್ತು ಸರ್, ನೀವು ಹೇಳಿದ್ದೆ ನಿಜ ಅನ್ಕೊಳ್ಳ.
ಅಧಿಕಾರಿಗಳು ಏನ್ ಹೇಳ್ತಾರೆ ಅದೇ ಕೇಳ್ತಾರೆ.
ಹಾಗಾದ್ರೆ ಇಲ್ಲಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತ I A S I P S ಅವ್ರಿಗೆ kannada ಬರಲ್ವಾ?
ಖಂಡಿತ ಬರತ್ತೆ, ಆದ್ರೆ ಅವ್ರು ರಕ್ಷಣೆ ಕೊಡ್ತಿದ್ದಾರೆ ಇವ್ರಿಗೆ.
ಬರುತ್ತೆ ಬರುತ್ತೆ
ಬರಬೇಕು, ಅವರು ಚೆನ್ನಾಗಿ ಮಾತಾಡ್ತಾರೆ.
ಹೌದು,
ಸೊ ಇಲ್ಲಿ ಅವ್ರು ಇಲ್ಲಿ ಕೇಡರ್ ಬಂದ ಮೇಲೆ ಅದು ರೂಲ್ಸ್ ಇದೆ, ಅವ್ರು kannada ಕಲ್ತೇ ಬರ್ತಾರೆ.
ಮೇಡಮ್, ಅದು ರೂಲ್ಸು ಮಾಡಿದ್ದಾರೆ. ಅದು ಆಕ್ಚುಲಿ ಅಧಿಕಾರಿಗಳಿಗಾಗ್ಲಿ.
ಆಯ್ತು, ಅವ್ರಿಗೆ ಸರ್ ಅಧಿಕಾರಿಗಳು kannada ಕಲ್ತು ಬರ್ತಾರಲ್ಲ, ಅವ್ರು ಹೇಳಕ್ಕಾಗಲ್ವಾ? ಅವ್ರು ಸಪೋರ್ಟ್ ಮಾಡಿರುವಂತ ಜನರಿಗೆ ಜನರಿಗೆ ಹೇಳಕ್ಕಾಗಲ್ವಾ?
ಅವ್ರು ಮಾಡಲ್ಲ. ಈಗ ಮೇಡಮ್, ಇವತ್ತು ಬೆಂಗಳೂರಿನಲ್ಲಿ ಇವತ್ತು ವಲಸೆಕೋರರು ಈ ಮಟ್ಟಕ್ಕೆ ಮೆರಿಬೇಕಾಯ್ತು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಆಡಳಿತ ವರ್ಗದಲ್ಲಿರ್ತಕ್ಕಂಥ ಉತ್ತರ ಭಾರತದ ಅಧಿಕಾರಿಗಳೇ ಕಾರಣ ಅಂತ ನಾನು ನೇರವಾಗಿ ಹೇಳ್ತೀನಿ. ನೀವು ಕಾರ್ಪೊರೇಷನ್ಗೆ ಹೋಗಿ ನೀವು ಉತ್ತರ ಭಾರತದವ್ರು ಹೋಯ್ತು ಅಂತ ಹೇಳಿದ್ರೆ ಅವ್ನು ಸೀದಾ ಹೋಗ್ತಾನೆ, ಕಮಿಷನರ್ ಹತ್ರ ಹೋಗ್ತಾನೆ, I A S ಆಫೀಸರ್ಗಳ ಹತ್ರ ಹೋಗ್ತಾನೆ. ನೀವು ಯಾವುದೇ ಇಲಾಖೆಗೆ ಹೋಗಿ, ಪೊಲೀಸ್ ಇಲಾಖೆಗೆ ಹೋಗಿ ನೇರವಾಗಿ, ಈಗ ಕೆಲವೊಂದು ನಾನು ಅಧಿಕಾರಿ ಹೆಸರು ಹೇಳಬಾರ್ದು, ಒಂದು ಬಂಡೀಪುರ ರಸ್ತೆಯಲ್ಲಿ ಒಬ್ಬ ಕನ್ನಡಿಗರಿಗೆ ಒಬ್ಬ ಮಲಯಾಳಿ ಇದು ಮಾಡ್ಕೊಂಡು ಹೋಗ್ತಾನೆ, ಮಾರನೇ ದಿವಸ ಅವ್ನ ಕಾರ್ನ ಸೀಸ್ ಮಾಡ್ತಾರೆ ಎಲ್ಲಿ ನಮ್ಮ ಗುಂಡ್ಲುಪೇಟೆ ಪೊಲೀಸ್ ಸ್ಟೇಷನಲ್ಲಿ. ಆದರೆ ಅವನು ಏನು ತಪ್ಪು ಮಾಡಿದಾನೆ ಅಂತಾನು ಎಂಕ್ವೈರಿ ಮಾಡಿದ್ರೆ ಕನ್ನಡಿಗರ ಮೇಲೆ ಕ್ರಮ ಆಗ್ತಿದೆ ಎಲ್ಲ ಕಡೆ. ನೀವು ಯಾವುದೇ ಉದಾಹರಣೆ ತಗೊಳ್ಳಿ, ತಪ್ಪು ಪರಭಾಷಿಕಂದೇ ಇದ್ರೂ ಕೂಡ ಕ್ರಮಗಳು ಕನ್ನಡಿಗನ ಮೇಲೆ ಆಗ್ತಿದೆ. ಕಾರಣ ಯಾಕೆ ಅಂದ್ರೆ ನಮ್ಮ ಹಿರಿಯ ಅಧಿಕಾರಿಗಳೇ ಇದಕ್ಕೆ ಕಾರಣ.
ಎಕ್ಸಾಕ್ಟ್ಲಿ, ಹಿರಿಯ ಅಧಿಕಾರಿಗಳು ಕೂಡ ಹಿಂದಿವಾಲಗಳಾಗಿರೋದ್ರಿಂದ. ಎಸ್ ಸರ್.
ಎರಡು ಸಾವಿರದ ಹದಿಮೂರರಿಂದ ಈಚೆಗೆ ಕ್ಯಾಬು ಮತ್ತು ಆಟೋಗಳದ್ದು ಏನೊಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಕೇಸ್ ಆಗ್ತಾಯಿದೆ, ಎಲ್ಲ ಹಿಂದಿಯವ್ರದ್ದೇ.
ಹಾಂ. ಹ್ಞೂ
ಕನ್ನಡಿಗರದ್ದು ಯಾವುದೇ ಇದುವರೆಗೂ ಕೇಸ್ಗಳಾಗಿಲ್ಲ. ನೂರಲ್ಲೆಲ್ಲ ಒಂದಾಗಿದ್ದರೆ ಆಗಿರ್ಬೋದು, ಇನ್ನು ತೊಂಬತ್ತೊಂಬತ್ತಿರೋದು ಈ ಹಿಂದಿಯವ್ರದ್ದೇ ಕೇಸು. ಯಾಕೆ ಆಗ್ತಾಯಿದೆ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಭಾಷೆದು ನಮ್ಮಲ್ಲಿ ಕಷ್ಟ ಆಗಿದೆ.
ಹ್ಞೂ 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 ಹ್ಞೂ
ಯಾಕಂದರೆ ಉತ್ತರ ಕನ್ನಡದಿಂದ ಬಂದಿರುವಂತಹ ಡ್ರೈವರ್ಸ್ಗಳು ತುಂಬ ಜನ ಇದ್ದಾರೆ ಈಗ ಬೆಂಗಳೂರಿನಲ್ಲಿ. ಈ ಓಲಾ, ಊಬರು ಬೇರೆ ಬೇರೆ ಓಡಿಸ್ತಿರುವಂಥವ್ರು.
ಹ್ಞೂ
ಇವ್ರಿಗೇನಾಗುತ್ತೆ, ಅವ್ರು ಹಿಂದಿಲಿ ಮಾತಾಡಿದ್ರೆ ಇವ್ರಿಗೆ ಅರ್ಥ ಆಗಲ್ಲ.
ಹ್ಞೂ
ಅವ್ರೇನೋ ಹೇಳಿರ್ತಾನೆ, ಅವನೆಲ್ಲ ಈ ಕಡೆ ಹೋಗು ಆ ಕಡೆ ಹೋಗಿ ಏನೋ ಅಂದಿರ್ತಾನೆ. ಆದರೆ ಇಲ್ಲಿ ತೋರಿಸಿರುವಂಥ ಡಿವೈಸಲ್ಲಿ ತೋರಿಸಿರುವಂಥ ಲೊಕೇಶನ್ ಏನು ಅದ್ರ ಪ್ರಕಾರ ಅವ್ರು ಹೋಗ್ತಾ ಇರ್ತಾರೆ ಡ್ರೈವರ್ಸ್ಗಳು.
ಹ್ಞೂ
ಅಲ್ಲಿಗೆ ಅವ್ನು ಶುರು ಮಾಡ್ಕೊತಾನೆ, ಹುಡುಗಿನೋ ಹುಡುಗನೋ ಇವನಿಗೆ ಬೈಯೋದಕ್ಕೆ.
ಹ್ಞೂ
ಅವನು ಇವನಿಗೆ ಅವ್ನು ಬೈದ ತಕ್ಷಣ ಏನಾಗುತ್ತೆ, ಡ್ರೈವರ್ಗೆ ಅರ್ಥ ಆಗಲ್ಲ ಅವನಿಗೆ. ಇವನೇನು ಹೇಳ್ತಾನೆ ಅಂತ ಅವನೇನೋ ಹೇಳ್ತಾನೆ, ತಗೊಂಡೋಗಿ ಅದನ್ನು ಸ್ಟೇಷನ್ಗೆ ಕೊಟ್ಬಿಟ್ಟು ಡ್ರೈವರ್ನ ಒಳಗಾಕ್ಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಕೆಲಸ ಇತ್ತೀಚೆಗೆ ನಡೀತಾ ಇದೆ ಒಂದು. ಎರಡನೇದಾಗಿ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಈ ಫ್ಲೀಟ್ ಅಂತ ಬಂದುಬಿಟ್ಟು ಮೇಡಮ್ ಎಲ್ಲ ಹಿಂದಿಯವ್ರನ್ನ ತಂದು ಇಲ್ಲಿ ಹಾಕೊಂಬಿಟ್ಟಿದ್ದಾರೆ. ಡೂಪ್ಲಿಕೇಟ್ ಡಿ ಎಲ್ ಅವರಿಗೆ ಡೂಪ್ಲಿಕೇಟ್ ಪೊಲೀಸ್ ವೆರಿಫಿಕೇಷನ್, ಸರ್ ಹೇಳ್ದಂಗೆ ಪೊಲೀಸ್ ವೆರಿಫಿಕೇಷನ್ನು ಡಿ ಎಲ್ ಎಲ್ಲ ಡೂಪ್ಲಿಕೇಟೆ, ಯಾವುದು ಒರಿಜಿನಲ್ ಇಲ್ಲ.